ಸ್ನೇಹಿತರೆ ನಮಸ್ತೆ, ಗುಡ್ ಮಾರ್ನಿಂಗ್. ಸ್ನೇಹಿತರೆ ನೋಡಿ, ಹದಿನೈದನೇ ತಾರೀಕಿಂದ ದಯವಿಟ್ಟು ಯಾರೂ ನಿಮ್ಮ ಆ್ಯಪ್ಗಳನ್ನ ಆನ್ ಮಾಡೋಕೆ ಹೋಗಬೇಡಿ, ಎಲ್ಲರೂ ಅನ್ಇನ್ಸ್ಟಾಲ್ ಮಾಡಿ. ಹದಿನೈದನೇ ತಾರೀಕಿಂದ ಮೈಸೂರಲ್ಲಿ ಯಾವುದೇ ಆ್ಯಪ್ ಆಧಾರಿತ ಸೇವೆನ ನಾವು ನೀಡೋದಿಲ್ಲ ಅಂತ ಹೇಳ್ಬಿಟ್ಟು ಇವಾಗಲಿಂದನೇ ಪ್ರಚಾರ ಮಾಡೋ ಅಂಥ ಸಣ್ಣ ಕೆಲಸಗಳನ್ನ ಮಾಡಿ. ದಯಮಾಡಿ ಸ್ನೇಹಿತರೆ, ಎಲ್ಲರೂ ಈ ಒಂದು ಸ್ಟಿಕ್ಕರ್ ನಿಮ್ಗೆ ತಲುಪಿದಂಥ ಸಂದರ್ಭದಲ್ಲಿ ನಿಮ್ಮ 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 ಒಂದು ವಾಹನಕ್ಕೆ ಹಿಂದೆ ಮುಂದೆ ಅಳವಡಿಸ್ಕೊಳ್ಳೋಂಥ ಕೆಲಸ ಮಾಡಿ. ಆಮೇಲೆ ನಿಮ್ಮ ತೋಳಿಗೆ ಕಪ್ಪು ಪಟ್ಟಿಯನ್ನು ಕಟ್ಟುವಂಥ ಕೆಲಸ ಮಾಡಿ. ಕಸ್ಟಮರ್ಗೆ ಮನವರಿಕೆ ಮಾಡಿಕೊಡಿ, ಕಸ್ಟಮರ್ಗಳಿಗೆ ತಿಳಿಸಿ, ಆ್ಯಪ್ ಆಧಾರಿತ ಕಂಪ್ನಿಗಳ ಸೇವೆ ನಾವು ಕೊಡಲ್ಲ, ನಮಗೆ ತುಂಬ ತೊಂದರೆ ಇದೆ ಅಂತ ಹೇಳ್ಬಿಟ್ಟು ದಯಮಾಡಿ ಸ್ನೇಹಿತರೆ, ಇದ್ರ ಮೇಲೂ ಅವತ್ತೊಂದು ದಿನ ಯಾರಾದರೂ ಸಿಗಾಕೊಂಡ್ರೆ, ಈ ಹಿಂದೆ ಒಂದು ರೌಂಡ್ ಓಡಿಸ್ಬಿಡ್ತಾಯಿದ್ವಿ ಇನ್ನೊಂದು ಗಾಡಿ ಸಿಗೋವರೆಗೂ, ಮುಂದೆ ಹಂಗಲ್ಲ, ಸಿಗಾಕೊಂಡಂಥ ವೆಹಿಕಲ್ಲು ನಮ್ಮ ಜೊತೆನೇ ಇರಬೇಕಾಗತ್ತೆ. ಅದು ಮೈಸೂರು ಗಾಡಿ ಆದರೂ ಸರಿ, ಬೆಂಗಳೂರು ಗಾಡಿ ಆದರೂ ಸರಿ. ಬೆಂಗಳೂರಿಂದ ಬಂದಿರೋ ಅಂಥ ಸ್ನೇಹಿತರಾದರೆ ಅವ್ರನ್ನ ಸಂಜೆವರೆಗೂ ನಮ್ಮ ಜೊತೆ ಇರಿಸ್ಕೊಂಡು ಸಂಜೆ ಸೀಟಾಗಿ ಕಳ್ಸೋಂಥ ಕೆಲಸ ಮಾಡ್ತೀವಿ. ದಯಮಾಡಿ ಬೆಂಗಳೂರಿನ ಕೆಲ ಗ್ರೂಪ್ನವ್ರು ಇದ್ದೀರ ಇಲ್ಲಿ, ಅವ್ರಿಗೂ ಕೇಳ್ಕೊಳ್ಳೋದಷ್ಟೇ, ಈ ಒಂದು ವಿಚಾರನ ನಿಮ್ಮ ಗ್ರೂಪ್ಗಳಲ್ಲಿ ಸಹ ತಿಳಿಸೋ ಅಂಥ ಕೆಲಸಗಳನ್ನ ಮಾಡಿ. ಬೆಂಗಳೂರು ವೆಹಿಕಲ್ಗಳು ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೇಲೆ ಇಲ್ಲಿ ಕಾಣಿಸ್ತಾ ಇರೋ ರೀತಿ ನೀವು ನೋಡ್ಕೊಳ್ಳಿ. ಈ ಮೂಲಕ ಕೇಳ್ಕೊತೀನಿ ಸ್ನೇಹಿತರೆ, ಧನ್ಯವಾದಗಳು.